ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಸ್ಟಾರ್ ಚಂದ್ರು ಅವರು ಮಳವಳ್ಳಿ ತಾಲೂಕಿನ ದಳವಾಯಿ ಕೋಡಿಹಳ್ಳಿಯಲ್ಲಿ ಮತಯಾಚಿಸಿದರು. ಶಾಸಕರಾದ ನರೇಂದ್ರ ಸ್ವಾಮಿ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಮರಿತಿಪ್ಪೇಗೌಡ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್ ಸೇರಿದಂತೆ ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು ಜೊತೆಗೂಡಿ ಬಿರುಸಿನ ಮತಪ್ರಚಾರ ನಡೆಸಿದರು.
ಕೈ ಮುಗಿದು ಕೇಳ್ತೀನಿ, ಆಡಳಿತದ ಬಗ್ಗೆ ನೀವೇ ತೀರ್ಮಾನ ಮಾಡಿ. ಯಾರು ಯೋಗ್ಯರು, ಯಾರು ನಿಮ್ಮ ಮನೆ ಮಕ್ಕಳು, ಯಾರು ನಿಮ್ಮ ಈ ಕಾರ್ಯಕ್ರಮವನ್ನು ಕೊಡ್ತಿದ್ದಾರೆ? ಬಡವರ ಕಲ್ಯಾಣ ಕಾರ್ಯಕ್ರಮ, ರೈತ ಪರವಂತ ಯೋಜನೆ, ಈ ಜವಾಬ್ದಾರಿನಲ್ಲಿ ಯಾರಿದ್ದಾರೆ? ಅದು ಕಾಂಗ್ರೆಸ್ ಅನ್ನೋದನ್ನ ನಾನು ಹೇಳೋದಲ್ಲ, ಒಬ್ಬ ಕಾಂಗ್ರೆಸ್ ಶಾಸಕನಾಗಿ. ಇದು ಮನೆ ಮನೆಗಳಲ್ಲಿ ಮನೆ ಮನೆತನವನ್ನು ಉಳಿಸಿರ್ತಕ್ಕಂಥದ್ದು ಕಾಂಗ್ರೆಸ್.
ಎಲ್ ನೆಚ್ಚಿನ ನಾಯಕರಾದ ನರೇಂದ್ರಣ್ಣ ಅವರೇ, ಇಲ್ಲಿ ನೆರೆದಿರೋ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರೇ, ಕೋಡಹಳ್ಳಿ ಗ್ರಾಮಸ್ಥರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಎಲ್ಲರಿಗೂ ನನ್ ನಮಸ್ಕಾರ. ನಾನು ಇದೇ ಜಿಲ್ಲೆಯವನು, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಕನ್ನಘಟ್ಟ ಗ್ರಾಮ, ರೈತರ ಮಗ. ನಿಮ್ಮ ಸೇವೆ ಮಾಡಕ್ ಬಂದಿದ್ದೀನಿ, ಒಂದು ಅವಕಾಶ ಮಾಡಿಕೊಡಿ. ನಾನು ರೈತರ ಮಗ, ಮಣ್ಣೊತ್ತಿದ್ದೀನಿ. ಅದೇ ನರೇಂದ್ರನ್ ಹೇಳ್ದಂಗೆ ತಪ್ಪನ್ನು ಬಾಚಿದ್ದೀವಿ, ಹೊಲನೂ ಉತ್ತಿದ್ದೀವಿ, ನಾಟಿ ಮಾಡಿದ್ದೀವಿ, ಕೂಲಿನೂ ಮಾಡಿದ್ದೀವಿ. ದಯಮಾಡಿ ರೈತರ ಕಷ್ಟ ಮಂಡ್ಯ ಜಿಲ್ಲೆದು ಏನು ಅಂತ ನಂಗೆ ಅರಿವಿದೆ. ಅರು ಅರ್ಥಕೊಂಡು ನಿಮ್ ಕೆಲಸ ಮಾಡಕ್, ಸೇವೆ ಮಾಡಕ್ ಸದಾ ಸಿದ್ಧ ಇರ್ತೀನಿ. ನರೇಂದ್ರಣ್ಣ ಹೇಳ್ದಂಗೆ ನರೇಂದ್ರಣ್ಣಂಗೆ ಹೆಂಗೆ ಹೆಚ್ಚಿನ ಮತ ಕೊಟ್ಟು ಗೆಲ್ಸಿದಿರಿ, ಅದೇ ರೀತಿ ನನ್ಗೂ ಹೆಚ್ಚಿನ ಮತ ಕೊಟ್ಟು ಗೆಲ್ಸಿ ಡೆಲ್ಲಿಗೆ ಹೋಗಿ ನಿಮ್ಮ ಏನೇನಿದೆ ಡೆವಲಪ್ಮೆಂಟ್ ವರ್ಕ್ ಅದು ಸೇವೆ ಮಾಡಕ್ಕೆ ನರೇಂದ್ರನ ಕೈ ಜೋಡಿಸಿ ಜೊತೆಗೂಡಿ ಕೆಲಸ ಮಾಡ್ತೀನಿ. ನನ್ಗೆ ದುಡ್ಡು ಮಾಡೋಕ್ಕೋಸ್ಕರ ಇಲ್ಲಿ ಬರ್ಲಿಲ್ಲ, ನಿಮ್ಮ ಸೇವೆ ಮಾಡಕ್ ಬಂದಿದ್ದೀನಿ, ಒಂದು ಅವಕಾಶ ಮಾಡಿಕೊಡಿ, ನಿಮ್ಗಳ ಜೊತೆ ಇರ್ತೀನಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ.